DD super ನ್ಯೂಸ್ಗೆ ಸ್ವಾಗತ. ನಾನು ರಾವ್ ಸಾಬ್ ಸರಿಕರ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ದಾದಾ ಸಾಹೇಬ್ N ಮೂರ್ತಿ ಸ್ಥಾಪಿತ ಬೆಳಗಾವಿ ಜಿಲ್ಲಾ ಸಮಿತಿ ವತಿಯಿಂದ ದಿನಾಂಕ 27/1/2026ರಂದು ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು IBಯಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಸಭೆಯ ಉದ್ದೇಶ ಹೀಗಿತ್ತು: ಬೆಳಗಾವಿ ಜಿಲ್ಲಾ ಸಮಿತಿಯಲ್ಲಿ ಹಾಗೂ ತಾಲೂಕು ಸಮಿತಿಯಲ್ಲಿ ಸಂಘಟನೆ ಹೋರಾಟಗಾರರನ್ನು ಗುರುತಿಸಿ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಸನ್ಮಾನ ಶ್ರೀ ಡಾಕ್ಟರ್ ಸದಾಶಿವ ರಾಮ್ ಮಾಂಗ್, ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷರಾದ ಶ್ರೀಯುತ ಲಕ್ಷ್ಮಣ್ ಮಾದರ್ ಹಾಗೂ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಯಮುನವ್ವ ಜೊತೆಗೆ ಜಿಲ್ಲಾ ಸಮಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಶ್ರೀ ಸಂತೋಷ್ ಮತ್ತು ಶ್ರೀ ಯಮನಪ್ಪ ಹಾಗೂ ತಾಲೂಕಾಧ್ಯಕ್ಷರಾದ ಶ್ರೀ ಯಮನಪ್ಪ ಚಿಮ್ಮಡ್, ವಿಶೇಷ ಆಹ್ವಾನಿತರಾದ ಶ್ರೀಯುತ ಪಾಸ್ಟರ್ ಸಂಜು ಹಡಿಗನಾಳ್ ಉಪಸ್ಥಿತಿಯಲ್ಲಿ ಆದೇಶವನ್ನು ಹೊರಡಿಸಲಾಯಿತು.
ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿಯವರ ಸ್ಥಾಪನೆ ಮಾಡಿರ್ತಕ್ಕಂಥ ಈ DSS ಬೆಳಗಾವಿ ಜಿಲ್ಲಾ ಸಂಘಟನಾ ಸಂಚಾಲಕರನ್ನಾಗಿ ರವಿಯನ್ನ ದಾನಗೋಳ್ ಇವರನ್ನ ನಾವು ಇವತ್ತಿನಿಂದ ನೇಮಕ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಅಪ್ಪ ಮಾದಾರ ಚೆನ್ನಯ್ಯನವರ
ಆದೇಶವನ್ನು ಪಡೆದಿರುವಂಥ ವ್ಯಕ್ತಿಗಳ ಹೆಸರು ಹೀಗಿವೆ.
ಮುಖ್ಯವಾಗಿ
ಬೆಳಗಾವಿ ಜಿಲ್ಲಾ ಸಮಿತಿ ಸಂಘಟನಾ ಸಂಚಾಲಕನಾಗಿ ಶ್ರೀ ಸಂತೋಷ್ ಕೆಳಗಡೆ ಇವರನ್ನು, ಬೆಳಗಾವಿ ಜಿಲ್ಲಾ ಸಮಿತಿ ಕಾರ್ಯಾಧ್ಯಕ್ಷರನ್ನಾಗಿ ಶ್ರೀ ರವಿ ಬೆಟಗೇರಿ, ಬೆಳಗಾವಿ ಜಿಲ್ಲಾ ಮಹಿಳಾ ಸಮಿತಿ ಉಪಾಧ್ಯಕ್ಷರನ್ನಾಗಿ ಶ್ರೀಮತಿ ರೇಣುಕಾ ಬಂಗಾರಿ, ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ಶ್ರೀಮತಿ ಸರಸ್ವತಿ ಮೇತ್ರಿ, ರಾಯಬಾಗ್ ತಾಲೂಕು ಅಧ್ಯಕ್ಷರನ್ನಾಗಿ ಶ್ರೀ ಶೇಖರ್ ಮಾಮಾಂಗ್, ರಾಯಬಾಗ್ ತಾಲೂಕು ಉಪಾಧ್ಯಕ್ಷರನ್ನಾಗಿ ಜಾನ್ ಕೆಳಗಡೆ, ಮೂಡಲಗಿ ತಾಲೂಕು ಉಪಾಧ್ಯಕ್ಷರನ್ನಾಗಿ ಶ್ರೀ ಮಹಾದೇವ್ ಕೆಳಗಡೆ.
ಸಾವುಕಾರಗಳು ಭೇಟಿ ಆಗಿದ್ದೇವೆ ನಾವು. ಭೇಟಿಯಾದಾಗ
ಈ ರೀತಿಯಾಗಿ ಸಂಘಟನೆಯ ಹೋರಾಟಗಾರರನ್ನು ಗುರುತಿಸಿ ಆದೇಶವನ್ನು ಹೊರಡಿಸಲಾಗಿದೆ. ವರದಿ ಸಂತೋಷ್ ಕೆಳಗಡೆ, DD super news, Gokak. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಬರ್ರಿ ಬರ್ರಿ, ನೀವು ಬರ್ರಿ ಬರ್ರಿ ಬಂಗಾರ ಬರ್ರಿ ಬರ್ರಿ ಆಗ್ರಿ.
ಇರ್ಲಿ ಇರ್ಲಿ ಬಿಡ್ರಿ.
ನಂತರ ಡೇಟ್ ಕೊಡ್ತು ಅಂತಕ್ಕಂಥ ಮಾತನ್ನ ಹೇಳಿದ್ರು ಸಾವುಕಾರಗಳು ಹೇಳಿದ್ರಿ. ಅವಾಗ 8 ದಿವ್ಸ, ಒಂದು 5-6 ದಿವಸ ಆತ್ರ ನಾವೀಗ ಭೇಟಿ ಆಗ್ರಿ. ಅದಕ್ಕಿಂತಲೂ ಮುಂಚಿತವಾಗಿ
ಟೈಮಿಗೆ ಮತ್ತೆ ಸಪ್ರೇಟ್ ಮೀಟಿಂಗ್ ಮಾಡ್ಕೋರಿ.
ಅದೆಲ್ಲ ಒಗ್ಗಟ್ಟೈತ್ರಿ, ಎಲ್ಲ ಸಂಘಟನೆಗಳು ಒಗ್ಗಟ್ಟದಾವ್ರಿ.
ಈಗ ಅಲ್ಲಿ ಫೈನಾನ್ಸಿಯಲಿ ಆಗಲಿ, ಅಲ್ಲಿ ಖರ್ಚ ವೆಚ್ಚದ ಬಗ್ಗೆ ಏನ್ ಇರ್ತದಲ್ಲ, ನೀವು ಅದು ಡೇಟ್ ಫಿಕ್ಸ್ ಮಾಡ್ಕೋದಾಗ್ಲಿ, ಅದ್ರ ಬಗ್ಗೆ ನೀವು ಚರ್ಚೆಗಳು ಮಾಡಿ ಯಾವ ರೀತಿ ಸಿಸ್ಟಮೆಟಿಕ್ ಮಾಡ್ಕೊಂಡು ಹೋಗ್ರಿ.
ಇಲ್ರಿ ಮೇಡಮ್, ಮೊದಲು ಇದು ಫೌಂಡೇಶನ್ದಾಗ ಮೊದಲು ಅವ್ರಿಗೆ ಅಣ್ಣಗಳಿಗೆ ತಿಳಿಸಿ ಹೇಳಿ, ಅಣ್ಣಗಳು ಸ್ವಲ್ಪ ಕೇಳ್ರಿ, ಅಣ್ಣಗಳಿಗೆ ತಿಳಿಸಿ ಹೇಳಿ, ಅಣ್ಣಗಳಿಗೆ ವಿಚಾರ ಗೊತ್ತಿರ್ದಿಲ್ರಿ.
ಇಲ್ಲಿ ಆಫೀಸ್ ತಗೊಳ್ಳಿ ನಾವು.
ಅವ್ರ ವಿಚಾರಗಳು ಏನು ಹೇಳ್ತಾರ ಅನ್ನೋದು ಅವ್ರಿಗೂ ಗುರ್ತಿರಂಗಿಲ್ರಿ. ಈಗ ನಾವು ಹೇಳಿದಾಗ ಅಣ್ಣಗಳಿಗೆ ಗೊತ್ತಾಗುದ್ರಿ.
ಇಲ್ಲಿ ಕೇಳ್ರಿ ಸರ್ ಸರ್ ಸರ್, ಒಂದು ಮಾತು ಹೇಳ್ತೇನೆ ಕೇಳ್ರಿ.
ಅದಕ್ಕೆ ನಾವೀಗ ಅಣ್ಣಗಳಿಗೆ ಹೇಳಿದ್ವಿ ಅಂದ್ರೆ ಕರೆಕ್ಟ್ ಆಕೈತ್ರಿ ಅದು.
ದಯಮಾಡಿ ತಮಗೆ ಎಲ್ಲರಿಗೂ ಜ್ಞಾನ ಇರಲಿ. ನನ್ನಟ ಜ್ಞಾನ ಅಲ್ರಿ, ನಾನ ನಿಮ್ಗಿಂತ ದೊಡ್ಡವ, ನನ್ನಲ್ಲಿ ಭಾಳ ಜ್ಞಾನ ಐತಂತ ನಾ ಏನು ಹೇಳಕತ್ತಿಲ್ರಿ. ಒಂದು ವಿಷಯ ಹೇಳ್ತೇನೆ ರೀ ನಾನು. ನಮ್ಮ ಡಿಸ್ಟಿಕ್ ಆಗಿರ್ಬೋದು, ನಮ್ಮ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ ಒಂದು ತಾಲೂಕಾ ಅಧ್ಯಕ್ಷರನ್ನಾಗಿ ಒಂದು ವಿಶೇಷವಾಗಿ ಸಂಘಟನೆಯ ಹೋರಾಟಗಾರರನ್ನು ಗುರುತಿಸಿ.
ಅಂದ್ರೆ ಸವದತ್ತಿಯಾಗ ಆದಂಥ ಒಂದು ಜಯಂತ್ಯೋತ್ಸವದ ವಿಷಯವಾಗಿ ತಮ್ಮ ಜೋಡಿ ಪ್ರಸ್ತಾವನೆ ಮಾಡಿದ, ಸಾವುಕಾರಗಳ ಜೋಡಿ ಪ್ರಸ್ತಾವನೆ ಮಾಡಿದಾಗ ರೀ.
ಹಾಂ, ಚಾಲು ಮಾಡಿ.
ನಮ್ಮ ಚಾಲು ಆತ್ರಿ. ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಮೇರೆಗೆ ನಮ್ಮ ಬೆಳಗಾವಿ ಜಿಲ್ಲಾ DSS ಡಾಕ್ಟರ್ ಬಾಬಾ ಸಾಹೇಬ್ N ಮೂರ್ತಿಯವರ ಸ್ಥಾಪನೆ ಮಾಡಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಕಾರ್ಯಾಧ್ಯಕ್ಷರನ್ನಾಗಿ ನಾವು ಇವತ್ತಿನಿಂದ ಅವರಿಗೆ ಆದೇಶವನ್ನ ಹೊರಡಿಸ್ತಾ ಇದ್ದೀವಿ. ಸಂತೋಷ್ ಕೆಳಗಡೆ.
ಚಾಲು ಮಾಡ್ತೀವಿ.
ಅಧ್ಯಕ್ಷರನ್ನಾಗಿ ಚಂದ್ರಶೇಖರ್ ಮಾರುತಿ ಮಾಂಗ್ ಅವರನ್ನ ಇವತ್ತಿನಿಂದ ನಾವು ಆದೇಶ ಹೊರಡಿಸ್ತಾ ಇದ್ದೀವಿ. ಅವ್ರು ಬಂದಿದ್ದನ್ನು ಸ್ವೀಕಾರ ಮಾಡಬೇಕು.
ರಾಜ್ಯಾಧ್ಯಕ್ಷರಾದ ಎನ್ ಮೂರ್ತಿ ಅವರಿಗೆ ವಂದನೆಗಳನ್ನು ತಿಳಿಸುತ್ತಾ ಹಾಗೂ ಜಿಲ್ಲಾ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಕಾರ್ಯದರ್ಶಿಗಳು ಎಲ್ರಿಗೂ ವಂದನೆಗಳನ್ನು ತಿಳಿಸುತ್ತಾ, ಇವತ್ತು ನಾನು ರಾಯಬಾಗ್ ತಾಲೂಕಿನ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸಮಿತಿಯ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ.
ಯಪ್ಪ, ನೀ ಕೊಂಡ್ಲ, ನೀ ಕೊಂಡ.
ಜಿಲ್ಲಾ ಘಟಕದ
ಮೂಡಲಗಿ ತಾಲೂಕಾ ಅಧ್ಯಕ್ಷರ ಜೊತೆಗೆ ಒಂದು ಸಂಘಟನೆಯ ಹೋರಾಟಗಾರನಾಗಿ ಗುರುತಿಸಿ ನಮ್ಮ ಮಹಾದೇವ್ ತೆಳಗಡೆ ಅವರನ್ನ ಉಪಾಧ್ಯಕ್ಷರನ್ನಾಗಿ ನಾವು ಇವತ್ತಿನಿಂದ ನೇಮಕ ಮಾಡ್ತಾ ಇದ್ದೀವಿ.